ಕನ್ನಡದ ಟಾಪ್ ಮೋಸ್ಟ್ ನಟರಲ್ಲಿ ಸುದೀಪ್ ಒಬ್ರು. ನಟನೆಗೂ ಸೈ, ನಿರ್ದೇಶನಕ್ಕೂ ಸೈ, ನಿರ್ಮಾಣಕ್ಕೂ ಸೈ, ನಿರೂಪಣೆಗೂ ಸೈ, ಕ್ರಿಕೆಟ್ಗಂತೂ ಎತ್ತಿದ ಕೈ. ಹೌದು, ಸುದೀಪ್ ಎಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಹಾದು ಹೋಗೋ ಚಿತ್ರಗಳು ಸ್ಪರ್ಶ ಹಾಗೂ ಈಗ. ಬಹುಭಾಷಾ ಹಾಗೂ ಬಹುಮುಖ ಪ್ರತಿಭೆಯುಳ್ಳ ನಟ kiccha sudeep ಅವರು. ಸುದೀಪ್ ಅವರನ್ನ ಚಂದನವನದಲ್ಲಿ ಅಭಿಮಾನದಿಂದ ಹಾಗೂ ಪ್ರೀತಿಯಿಂದ ಅಭಿನಯ ಚಕ್ರವರ್ತಿ ಎಂದೇ ಕರೆಯುತ್ತಾರೆ. ಇನ್ನು ಸುದೀಪ್ ಅವರು ಜನಿಸಿದ್ದು 7 ಸೆಪ್ಟೆಂಬರ್ 1973ರಲ್ಲಿ. ಇವರ ತಂದೆ ಸರೋವರ್ ಸಂಜೀವ್ ಮಂಜಪ್ಪ, ತಾಯಿ ಸರೋಜಾ ಸಂಜೀವ್. ಇವರು ಮೆಕ್ಯಾನಿಕಲ್ ಇಂಜಿನಿಯರ್ ವಿದ್ಯಾರ್ಥಿ. ಬೆಂಗಳೂರಿನಲ್ಲಿರುವ ದಯಾನಂದ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ನ ವಿದ್ಯಾರ್ಥಿಯಾಗಿದ್ರು. ಇವರ ವಿದ್ಯಾಭ್ಯಾಸ ಮುಗಿಸಿದ್ದು ಬೆಂಗಳೂರಿನಲ್ಲಿ. ಇನ್ನು ಕಾಲೇಜ್ನಲ್ಲಿ ಓದುತ್ತಿರುವಾಗಲೇ ಇವರು ನ್ಯಾಷನಲ್ ಲೆವೆಲ್ ಕ್ರಿಕೆಟರ್ ಆಗಿದ್ರು. ಅಂಡರ್ 17 ಮತ್ತು ಅಂಡರ್ 19 ಕ್ರಿಕೆಟ್ ಪಂದ್ಯಾವಳಿಗಳನ್ನ ಇವರು ಆಡಿದ್ರು. ಸುದೀಪ್ ಅವರು ನಟನೆಯನ್ನ ಕಲಿಯಲು ಕೆಲವು ದಿನ ಮುಂಬೈನಲ್ಲಿರುವ ತನೇಜ್ ಸ್ಕೂಲ್ ಆಫ್ ಆಕ್ಟಿಂಗ್ ನಲ್ಲಿ ತರಬೇತಿಯನ್ನ ಪಡೆದುಕೊಂಡ್ರು. 2001ರಲ್ಲಿ ಇವರ ವಿವಾಹ ಜರುಗಿತು. ಇವರ ಅರ್ಧಾಂಗಿನಿಯ ಹೆಸರು ಪ್ರಿಯಾ. ಇವರು ಜೆಪಿ ನಗರದಲ್ಲಿ ಇವರ ವಾಸ. ಸುದೀಪ್ ಅವರು ಮೊದಲು ಚಿತ್ರರಂಗ ಪ್ರವೇಶ ಮಾಡುವ ಮೊದಲು ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ಸುಧಾಕರ್ ಭಂಡಾರಿಯವರ ನಿರ್ದೇಶನದ ಪ್ರೇಮ ಕಾದಂಬರಿಯಲ್ಲಿ ಅಭಿನಯಿಸ್ತಾ ಇದ್ರು. ಇವರ ಮೊಟ್ಟ ಮೊದಲ ಸಿನಿಮಾ ತಾಯವ್ವ. ತದನಂತರ ಇವರು ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿರುವಂತಹ ಸುನಿಲ್ ಕುಮಾರ್ ದೇಸಾಯಿ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಚಿತ್ರ 1999ರಲ್ಲಿ ಸ್ಪರ್ಶ. ಕನ್ನಡ ಚಿತ್ರರಂಗವನ್ನ ಸ್ಪರ್ಶದ ಮೂಲಕ ಸುದೀಪ್ ಪ್ರವೇಶ ಮಾಡಿದ್ರು. ಸುದೀಪ್ ಅವರ ಆರಂಭದ ದಿನಗಳು ಚನ್ನಪಟ್ಟ ತಾಯವ್ವ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಸುದೀಪ್ ಪ್ರವೇಶಿಸಿದ್ರು. ತದನಂತರ ಸುನಿಲ್ ಕುಮಾರ್ ದೇಸಾಯಿ ಅವರ ನಿರ್ದೇಶನದಲ್ಲಿ ಮೂಡಿಬಂದಿರುವಂತಹ ಚಿತ್ರವೇ ಸ್ಪರ್ಶ. 1999ರ ಚಿತ್ರಕ್ಕಾಗಿ ಬಣ್ಣ ಹಚ್ಚಿದ್ರು. 2001ರಲ್ಲಿ ತೆರೆಗೆ ಬಂದ ಹುಚ್ಚ ಸಿನಿಮಾ ಸುದೀಪ್ ಅವರಿಗೆ ಬಿಗ್ ಬ್ರೇಕ್ ನೀಡಿರುವಂತಹ ಸಿನಿಮಾ. ಸುದೀಪ್ ಕೇವಲ ನಟ ಮಾತ್ರವಲ್ಲ, ಪ್ರತಿಭಾವಂತ ನಿರ್ದೇಶಕರೂ ಹೌದು. ಇವರು ನಿರ್ದೇಶನ ಮಾಡಿರುವ ಮೈ ಆಟೋಗ್ರಾಫ್, ವೀರ ಮದಕರಿ, ಕೆಂಪೇಗೌಡ, ಮಾಣಿಕ್ಯ ಚಿತ್ರಗಳು ಭರ್ಜರಿ ಪ್ರದರ್ಶನಕ್ಕೆ ಒಳಪಟ್ಟಿವೆ. ಇನ್ನು ಕನ್ನಡ ಚಿತ್ರರಂಗ ಮಾತ್ರವಲ್ಲದೆ ಪರಭಾಷಾ ಚಿತ್ರಗಳಲ್ಲೂ ಕೂಡ ಮಿಂಚಿ ಸೈ ಎನಿಸಿಕೊಂಡಿದ್ದಾರೆ ಕಿಚ್ಚ ಅವರು. ತೆಲುಗಿನ ಈಗ, ಬಾಹುಬಲಿ, ತಮಿಳಿನ ಪುಲಿ ಚಿತ್ರಗಳಲ್ಲಿ ಸುದೀಪ್ ನಟಿಸಿ ತಮ್ಮ ಪ್ರತಿಭೆಯನ್ನ ತೋರಿಸಿದ್ದಾರೆ. ಇನ್ನು ಕನ್ನಡ ಕಿರುತೆರೆಯಲ್ಲಿ ಪ್ರಸಾರವಾಗುವ ಬಿಗ್ ಬಾಸ್ ಕಾರ್ಯಕ್ರಮದ ನಿರೂಪಕರಾಗಿಯೂ ಕೂಡ ಸುದೀಪರು ಸಕ್ರಿಯರಾಗಿದ್ದಾರೆ. ಸುದೀಪ್ ಅವರ ಆರಂಭದ ದಿನಗಳಲ್ಲಿ ಚನ್ನಪಟ್ಟಣದಲ್ಲಿ ಸಿನಿಮಾ ಒಂದರ ಶೂಟಿಂಗ್ ನಡೆಯುತ್ತಿರುವಾಗ ಸುದೀಪ್ ಅವರ ಕಾಲಿಗೆ ಬಲವಾದ ಗಾಯ ಆಗುತ್ತೆ. ತಡೆಯಲಾರದ ನೋವು ನರಕವನ್ನ ತೋರಿಸುತ್ತದೆ. ಕಣ್ಮುಂದೆ ಕಾಲು ನೋವು, ಕಣ್ಣಲ್ಲಿ ಹನಿ ನೀರು ಇಲ್ಲ. ಆದ್ರೆ ಯಾರೊಬ್ಬರು ಆಸ್ಪತ್ರೆಗೆ ಹೋಗೋಣ ಬಾ ಅಂತ ಹೇಳುವವರಿಲ್ಲ. ಶೂಟಿಂಗ್ ಪ್ಯಾಕಪ್ ಆಯ್ತು. ಎಲ್ಲರೂ ಅವರವರ ದಾರಿ ಹಿಡಿದು ಹೋದರು. ಮುರಿದ ಕಾಲಿನೊಂದಿಗೆ ನರಕ ಯಾತನೆಯನ್ನ ಅನುಭವಿಸುತ್ತಾ ಕಾರನ್ನ ಓಡಿಸಿಕೊಂಡು ಬಂದು ಜೆಪಿ ನಗರದ ತಲುಪಿದರು. ಅದೇ ಕಾರಲ್ಲಿ ಹುಚ್ಚ ಸಿನಿಮಾದ ಶೂಟಿಂಗ್ 7 ದಿನಗಳು ನಡೆಯಿತು. ಇನ್ನು ಯಾವ ಕಾರಣಕ್ಕೂ ಕೂಡ ಆ ಶೂಟಿಂಗ್ ನಿಲ್ಲಿಸಲು kiccha sudeep ಅವರಿಗೆ ಮನಸ್ಸಿರಲಿಲ್ಲ. ಯಾತನೆಯನ್ನ ಅನುಭವಿಸುತ್ತಲೇ ಶೂಟಿಂಗ್ ಅನ್ನ ಮುಗಿಸಿದ್ರು. ಕಾಲಿನ ಯಾತನೆಯನ್ನ ಕೇಳುವವರು ಯಾರೂ ಇರಲಿಲ್ಲ. ಮನೆಗೆ ಬಂದ ಕಿಚ್ಚ ಅಮ್ಮನಿಗೆ ತಿಳಿಯದಂತೆ ರೂಮ್ಗೆ ಸೇರಿದ್ರು. ರಾತ್ರಿ ಎಲ್ಲ ಬಿಸಿ ನೀರು ಮಸಾಜ್ ಮಾಡಿ ಮರುದಿನ ಮತ್ತೆ ಶೂಟಿಂಗ್ಗೆ ರೆಡಿಯಾದ್ರು. ಅಂದು ಕಾಲಿಗೆ ಬಟ್ಟೆ ಕಟ್ಟಿ ಮುಖಕ್ಕೆ ಬಣ್ಣ ಹಚ್ಚಿ ನೋವು ನುಂಗಿ 50 ದಿನಗಳ ಕಾಲ ಸತತ ಹುಚ್ಚ ಶೂಟಿಂಗ್ ಪೂರ್ಣಗೊಳಿಸಿದ್ರು ಸುದೀಪ್ ಅವರು. ಅಂದು 2001ರಲ್ಲಿ ಮೂಡಿಬಂದ ಹುಚ್ಚ ಸಿನಿಮಾ ಸುದೀಪ್ ಅವರನ್ನ ಕನ್ನಡ ಚಿತ್ರರಂಗದಲ್ಲಿ ಮೇರು ನಟನಾಗಿ ಮಾಡಿತು. ಈ ಸಿನಿಮಾ ನಂತರ ಸುದೀಪ್ ಅವರಿಗೆ ಒಳ್ಳೆ ಇಮೇಜ್ ಚಂದನವನದಲ್ಲಿ ಹಾಗೂ ಕರ್ನಾಟಕ ಜನರ ಮನ ಮನದಲ್ಲಿ ನೆಲೆ ಊರುವಂತೆ ಮಾಡಿತ್ತು. ಸುದೀಪ್ ಅವರಿಗೆ ಒಳ್ಳೆ ಅನುಭವ ಹಾಗೂ ಒಳ್ಳೆ ಇಮೇಜ್ ಇರುವುದರ ಜೊತೆಗೆ ಯಶಸ್ವಿ ನಟ ಎನ್ನುವ ಬಿರುದು ಕೂಡ ಇದೆ. 2008ರಲ್ಲಿ ಬಾಲಿವುಡ್ನಲ್ಲಿ ನಟಿಸುವ ಅವಕಾಶ ಒದಗಿ ಬಂತು. ರಾಮ್ ಗೋಪಾಲ್ ವರ್ಮಾ ಅವರ ನಿರ್ದೇಶನದಲ್ಲಿ ಮೂಡಿಬಂದ ರನ್ನ ಫೋಂಕ್ ರಕ್ತ ಚರಿತ್ರ ಚಿತ್ರದಲ್ಲಿ ಅವರು ನಟಿಸುವ ಅವಕಾಶ ದಕ್ಕಿತು. ಸುದೀಪ್ ಅವರು 2011ರಲ್ಲಿ ಅಭಿನಯಿಸಿದ್ದ ವಿಷ್ಣುವರ್ಧನ ಮತ್ತು ಕೆಂಪೇಗೌಡ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸದ್ದು ಮಾಡಿದ್ವು. ಇನ್ನು ಇದಾದ ನಂತರ ತೆಲುಗಿನ ಚಿತ್ರರಂಗದಲ್ಲಿ ಹೆಸರಾಂತ ನಿರ್ದೇಶಕರಾದ ರಾಜಮೌಳಿ ಅವರ ಚಿತ್ರ ಈಗ ಚಿತ್ರದಲ್ಲಿ ಅಭಿನಯಿಸುವ ಅವಕಾಶ ಇವರಿಗೆ ದೊರೆಯಿತು. ಈ ಚಿತ್ರವು ಸುದೀಪ್ ಅವರನ್ನ ಒಂದು ಒಳ್ಳೆಯ ನಾಯಕನಾಗಿ ಹಾಗೂ ವಿಭಿನ್ನ ಬಗೆಯ ಖಳನಾಯಕನಾಗಿ ಸಿನಿಮಾ ಇಂಡಸ್ಟ್ರಿಗೆ ಪರಿಚಯ ಮಾಡಿಕೊಡಲಾಯಿತು. ಇನ್ನು 2013ರಲ್ಲಿ ಬಿಡುಗಡೆಗೊಂಡ ಬಚ್ಚನ್ ಮತ್ತು ವರದನಾಯಕ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಇಲ್ಲದೆ ಯಶಸ್ವಿಯಾಯಿತು. ಸುದೀಪ್ ಅವರು ತಮ್ಮ ಓನ್ ಪ್ರೊಡಕ್ಷನ್ ಅಲ್ಲಿ ಮೂಡಿಬಂದ ಚಿತ್ರ ಮೈ ಆಟೋಗ್ರಾಫ್ ಮತ್ತು 73 ಶಾಂತಿ ನಿವಾಸ, ಜಸ್ಟ್ ಮಾತ್ ಮಾತಲ್ಲಿ, ಕೆಂಪೇಗೌಡ, ಮಾಣಿಕ್ಯ ಇವೆಲ್ಲವೂ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಸಿನಿಮಾಗಳಾಗಿ ಹೊರಹೊಮ್ಮಿದವು. ಸುದೀಪ್ ಅವರು ಡಬ್ಬಿಂಗ್ ಮಾಡುವಲ್ಲಿ ಕೂಡ ಯಶಸ್ವಿ ಪಾತ್ರವನ್ನ ವಹಿಸಿದ್ದಾರೆ. ಇಷ್ಟೇ ಅಲ್ಲದೆ ಸುದೀಪ್ ಅವರು ಸಿನಿಮಾವನ್ನ ಕೂಡ ನಿರ್ದೇಶನ ಮಾಡಿದ್ದಾರೆ. ಅದೇ ಮೈ ಆಟೋಗ್ರಾಫ್ ಚಿತ್ರ. ಇನ್ನು ನಟನೆಯೇ ಅಲ್ಲ, ತಮ್ಮ ಕಂಠಸಿರಿಯಿಂದ ಸಂಗೀತದ ಜೊತೆಗೆ ಹಾಡನ್ನು ಕೂಡ ಹಾಡಿದ್ದಾರೆ. ವಾಲಿ 2003, ಚಂದು 2002, ನಲ್ಲ 2004, 73 ಶಾಂತಿನಿವಾಸ್ 2007, ವೀರಮದಕರಿ 2009, ಕೆಂಪೇಗೌಡ 2012ರಲ್ಲಿ ಬಿಡುಗಡೆಯಾದ kiccha sudeep ಅಭಿನಯದ ಚಿತ್ರಗಳು. ಇನ್ನು ಕೆಂಪೇಗೌಡ ಚಿತ್ರ ಬಾಕ್ಸ್ ಆಫೀಸ್ ಲೂಟಿ ಮಾಡಿದ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ತಮಿಳಿನಲ್ಲಿ ಸೂರ್ಯ ಅಭಿನಯಿಸಿದ ಸಿಂಗಂನ ರಿಮೇಕ್ ಚಿತ್ರವನ್ನ ಸುದೀಪ್ ಅವರೇ ನಿರ್ದೇಶನ ಮಾಡಿದ್ರು. ಇನ್ನು ಬಚ್ಚನ್ 2013 ಹಾಗೂ ಕನ್ನಡ ಚಿತ್ರರಂಗದ ಮುಂತಾದ ಸಿನಿಮಾಗಳಲ್ಲಿ ಇವರು ಪ್ಲೇ ಬ್ಯಾಕ್ ಸಿಂಗರ್ ಆಗಿ ಕೂಡ ಕಾರ್ಯನಿರ್ವಹಿಸಿದ್ರು. ಇನ್ನು 2017ರಲ್ಲಿ ಹೆಬ್ಬುಲಿ kiccha sudeep ಅವರು ಆರ್ಮಿ ಆಫೀಸರ್ ಆಗಿ ಕಾಣಿಸಿಕೊಂಡಿರುವಂತಹ ಒಂದು ಮಹೋನ್ನತ ಚಿತ್ರ. ಈ ಚಿತ್ರ ಅವರ ಅಭಿಮಾನಿಗಳಿಗೆ ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟುಹಾಕುವುದರ ಜೊತೆಗೆ ಸುದೀಪ್ ಅವರ ಹೇರ್ ಸ್ಟೈಲ್ ಕರ್ನಾಟಕದಾದ್ಯಂತ ಟ್ರೆಂಡ್ ಹುಟ್ಟುಹಾಕಿತ್ತು. 2019ರ kiccha sudeep ಅವರ ಹುಟ್ಟುಹಬ್ಬಕ್ಕೆ ಅಂದ್ರೆ ಸೆಪ್ಟೆಂಬರ್ 2ರಂದು ಬಿಡುಗಡೆಯಾಗುವ ಪೈಲ್ವಾನ್ ಚಿತ್ರದ ಪೋಸ್ಟರ್ ಸ್ಯಾಂಡಲ್ವುಡ್ ನಲ್ಲಿ ಟ್ರೆಂಡ್ ಕ್ರಿಯೇಟ್ ಮಾಡಿದೆ. ಇವೆಲ್ಲದರ ನಡುವೆಯೂ ಇವರು ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುವ ಬಿಗ್ ಬಾಸ್ ಶೋ ಅನ್ನ ಕೂಡ ಇವರೇ ನಿರೂಪಿಸಿದ್ದಾರೆ. ಈ ಶೋ ಮೂಲಕ ಕರ್ನಾಟಕದ ಮನೆ ಮನೆಯ ಮಾತಾಗಿದ್ದಾರೆ ಕನ್ನಡದ kiccha sudeep ಅವರು.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.